ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಒಂದು ರೆಕಾರ್ಡಿಂಗ್ ಹಾಕ್ತಾ ಇದ್ದೀನಿ. ಅವರು ಅವರ ಹಿಂದಿನ ಜನ್ಮವನ್ನು ಹಿಂದಿನ ಜನ್ಮದಲ್ಲಿ ಹೋಗಿ ಅವರ ಡೆತ್ತನ್ನು ಕೊಲೆ ಆಗ್ತಾ ಇರೋದನ್ನು ನೋಡ್ತಾರೆ. ಆಮೇಲೆ ಅವರ ಅಂತ್ಯ ಸಂಸ್ಕಾರ ನೋಡ್ತಾರೆ. ಅಂತ್ಯ ಸಂಸ್ಕಾರ ಆಗೋ ಟೈಮಲ್ಲಿ ಅವ್ರ ಮನಸ್ಸಲ್ಲಿ ಏನೇನು ನಡೀತಾ ಇರುತ್ತೆ, ಆಮೇಲೆ ಅವ್ರ ಜನಗಳನ್ನು ನೋಡಿ ಅವ್ರ ಮನಸ್ಸಲ್ಲಾಗೋ ದುಃಖ, ಆ ಒಂದು ಆತ್ಮ ತನ್ನ ಅಂತ್ಯ ಸಂಸ್ಕಾರ ಮುಗಿದ ಮೇಲೆ ತನ್ನ ಕುಟುಂಬದವ್ರನ್ನ ಸಮಾಧಾನ ಮಾಡುತ್ತೆ, ಅದು ಅವ್ರಿಗೆ ಗೊತ್ತಾಗಲ್ಲ. ಆಗ ಅದ್ರ ಜೊತೆ ಏನು ಅದ್ರ ಮನಸ್ಸಲ್ಲಿ ಯಾವ ಥರದ ಫೀಲಿಂಗ್ಸ್ ಆಗ್ತಾ ಇರುತ್ತೆ. ಇವಾಗ ನಾವೆಲ್ಲ ಅನ್ಕೋತೀವಿ, ಒಂದು ಒಬ್ಬ ವ್ಯಕ್ತಿಯ ಸಾವಾದ ನಂತರ ಅದರ ಅಂತ್ಯ ಸಂಸ್ಕಾರ ಮಾಡ್ತೀವಿ, ಅಳ್ತಾ ಇರ್ತೀವಿ, ಓಕೆ, ನಾವು ಮನೆಗೆ ಬರ್ತಾ ಇರ್ತೀವಿ, ಅದು ಇದೆ ಅಂತ ನಾವು ಅಂದ್ಕೊಳ್ಳೋದಿಲ್ಲ, ಅವನು ಸತ್ತು ಹೋದ ಅಂತ ಅನ್ಕೋತೀವಿ. ಆದರೆ ಅವನು ಶರೀರದಿಂದ ಹೊರಗಡೆ ಬಂದು ಬಂದಾಗಿನಿಂದ ಕೂಡ ಅವನ ಅಂತ್ಯ ಸಂಸ್ಕಾರವನ್ನು ನೋಡ್ತಾ ಇರುತ್ತೆ, ಅವರ ಕುಟುಂಬದವರು ರೋದನೆ ಯಾತನೆ ನೋಡ್ತಾ ಇರುತ್ತೆ. ಅವರು ಅಂತ್ಯ ಸಂಸ್ಕಾರ ಮಾಡಿ ತಿರ್ಗಾ ಮನೆಗೆ ಬರೋವಾಗ ಕೂಡ ಅದ್ರ ಹಿಂದೆ ಅವ್ರ ಹಿಂದೆ ಹಿಂದೆ ಮನೆಗೆ ಬರುತ್ತೆ ಆತ್ಮ. ಮನೆಗೆ ಬಂದು ಮನೆಯಲ್ಲಿ ಎಲ್ಲ ಮನೇಲಿ ಕುತ್ಕೊಂಡು ಅಳ್ತಾ ಇರೋದನ್ನು ಗಮನಿಸುತ್ತೆ. ಮನೆ ಒಳಗಡೆ ಯಾರು ಹೋಗ್ತಾ ಇದ್ದಾರೆ, ಹೊರಗಡೆ ಯಾರು ಬರ್ತಾ ಇದ್ದಾರೆ, ಯಾರ್ಯಾರು ಎಲ್ಲೆಲ್ಲಿ ತಿರುಗಾಡ್ತಾ ಇದ್ದಾರೆ, ಅದೆಲ್ಲ ಗಮನಿಸ್ತಾ ಇರುತ್ತೆ. ಓಕೆ, ಆಗ ಏನು ನಡೀತಾ ಇದೆ ಅಂತ ಅದಕ್ಕೆ ಗೊತ್ತಾಗ್ತಾ ಇರಲ್ಲ. ನೀವು ತಿಳ್ಕೊಳ್ಬೇಕಾಗಿರೋ ವಿಷಯ, ಇವಾಗ ನಿಮ್ಮ ಮನೇಲಿ ಯಾರಾದರೂ ಡೆತ್ ಆದರೆ ಅವರ ಆತ್ಮ ನಿಮ್ಮ ಪಕ್ಕದಲ್ಲೇ ಇರುತ್ತೆ. ನೀವು ಅಳೋದು ಗಮನಿಸ್ತಾ ಇರುತ್ತೆ. ಅದನ್ನು ಎತ್ಕೊಂಡು ಹೋಗಿ ಅಂತ್ಯ ಸಂಸ್ಕಾರದ ಕಡೆ ಹೋಗ್ತೀರಾ, ಆವಾಗಲೂ ಅದು ನಿಮ್ಮ ಹಿಂದೆ ಹಿಂದೆಯೇ ಬರ್ತಾ ಇರುತ್ತೆ. ಮಣ್ಣು ಮಾಡ್ತಿರೋ ಅಥವಾ ಅದಕ್ಕೆ ಸುಟ್ಟಾಕ್ತಾ ಇರ್ತೀರೋ ಅದನ್ನು ನೋಡುತ್ತೆ. ಯಾರು ಸುಡ್ತಾ ಇದ್ದಾರೆ, ಯಾರು ಎಲ್ಲೆಲ್ಲಿ ನಿಂತ್ಕೊಂಡಿದ್ದಾರೆ ಅದು ಕೂಡ ಅದು ಎಲ್ಲನೂ ನೋಡುತ್ತೆ. ಓಕೆ, ಯಾರು ಜಾಸ್ತಿ ಅಳ್ತಾ ಇದ್ದಾರೆ, ಯಾರು ಅಳ್ತಾ ಇರಬೇಕಂದ್ರೆ ಅವ್ರ ಹತ್ರ ಹೋಗಿ ಸಮಾಧಾನ ಮಾಡ್ತಾ ಇರುತ್ತೆ. ಅದು ಅವರು ಅದೇನು ಅಂದ್ಕೊಳ್ಳುತ್ತೆ, ನನ್ನ ಮಾತು ಕೇಳ್ತಾನೇ ಇಲ್ಲ ಇವರು. ಓಕೆ, ಯಾವುದೇ ವ್ಯಕ್ತಿಯ ಸಾವಾದರೆ ಆ ಒಂದು ವ್ಯಕ್ತಿಯ ಆತ್ಮ ನಮ್ಮ ಜೊತೆಲೇ ಇರುತ್ತೆ. ಅದರ ಅಂತ್ಯ ಸಂಸ್ಕಾರ ಎಲ್ಲ ಮಾಡಿ ಮನೆಗೆ ಬಂದು ಯಾರೋ ಒಬ್ಬರು ಕರೆಯೋದಕ್ಕೆ ಬರ್ತಾರೆ, ಅದಕ್ಕೆ ಆತ್ಮಲೋಕಕ್ಕೆ ಕರ್ಕೊಂಡು ಹೋಗೋವರೆಗೂ, ಬಂದು ಕರ್ಕೊಂಡು ಹೋಗೋವರೆಗೂ ನಮ್ಮ ಸುತ್ತಮುತ್ತನೇ ಇರುತ್ತೆ, ಅಕ್ಕಪಕ್ಕ ಸುತ್ತಾಡ್ತಾ ಇರುತ್ತೆ. ಅಮ್ಮನ ಹತ್ರ ಹೋಗ್ತಾ ಇರುತ್ತೆ, ತನ್ನ ಪ್ರೀತಿಯ ಪಾತ್ರರ ಹತ್ರ ಹೋಗಿ ಸಮಾಧಾನ ಮಾಡ್ತಾ ಇರುತ್ತೆ. ಆದರೆ ಅದು ನಮಗೆ ಗೊತ್ತಿಲ್ಲ, ಅದು ನಮಗೆ ಗೊತ್ತೇ ಆಗಲ್ಲ, ಅದೂ ನಮ್ಮ ಜೊತೆ ಇದೆ ಅಂತ ನಮಗೆ ಗೊತ್ತಾಗಲ್ಲ. ಅದು ಇವತ್ತು ನಾನು ವಿಡಿಯೋ ಹಾಕ್ತಾ ಇರೋದು, ಒಬ್ಬ ವ್ಯಕ್ತಿ ಅವರನ್ನು ನಾವು ಪೂರ್ವಜನ್ಮಕ್ಕೆ ಕರ್ಕೊಂಡು ಹೋಗಿ ಆ ಪೂರ್ವಜನ್ಮದಲ್ಲಿ ಡೆತ್ತನ್ನು ತೋರಿಸ್ತೀವಿ. ಆ ಡೆತ್ ಆದಮೇಲೆ ಅದ್ರ ಜೊತೆ ಏನೇನು ನಡೆಯುತ್ತೆ ಅದು ಯಾವ ರೀತಿಯ ಫೀಲಿಂಗ್ಸ್ ಅದಕ್ಕೆ ಆಗ್ತಾಯಿದೆ ಅದ್ರ ಬಗ್ಗೆ ನಾನು ಇವತ್ತು ಹಾಕಿದ್ದೀನಿ ನೋಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ವಿಡಿಯೋ ನೋಡಿ ಆದಮೇಲಾದರೂ ನೀವು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮನೆ ವ್ಯಕ್ತಿ ಡೆತ್ ಆದಮೇಲೆ ಅದು ನಿಮ್ಮ ಜೊತೆಲೇ ಇರುತ್ತೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಮೇಲಿಂದ ತನಗಿಂತ ಮುಂಚೆ ತೀರಿ ಹೋಗಿರೋರು, ತನ್ನ ಪರಿವಾರದವರು ಯಾರಾದರೂ ಕರೆಯೋದಕ್ಕೆ ಬರೋ ಗಂಟ ಅದು ನಿಮ್ಮ ಪರಿವಾರದಲ್ಲಿನೇ ಇರುತ್ತೆ. ಆ ಆತ್ಮ ಪರಿವಾರದಲ್ಲಿನೇ ಇದ್ದು ನಿಮ್ಮ ಅಳುವು ರೋದನೆ ಎಲ್ಲನೂ ನೋಡ್ತಾ ಇರುತ್ತೆ. ಓಕೆ, ಸರಿ, ನಾನು ಅದನ್ನು ರೆಕಾರ್ಡಿಂಗ್ ಹಾಕ್ತೀನಿ, ಕೇಳಿಸ್ಕೊಳ್ಳಿ.
ಏನೋ ಹೇಳ್ತಾ ಇದ್ದಾನೆ ಹೊಡಿ ಹೊಡಿ ಅಂತ.
ಹೊಡಿ ಹೊಡಿ ಅಂತ ಇದ್ದಾರಾ? ಓಕೆ, ಮುಂದೆ ಏನಾಗ್ತಾ ಇದೆ ನೋಡಿ. ಸ್ವಲ್ಪ ಸಮಯ ಮುಂದೆ ಹೋಗಿ ನೋಡಿ ಏನಾಗ್ತಾ ಇದೆ.
ಹ್ಮ್.
ಹಾಕಿದ್ರು ಅವರು. ಹೊಡೆದು ಹಾಕಿದ್ಮೇಲೆ ನೀವು ನಿಮ್ಮ ಶರೀರದಿಂದ ನಿಮ್ಮ ಆತ್ಮ ಹೊರಗಡೆ ಬರ್ತಾ ಇದೆ.
ಇನ್ನೂ ಬಂದಿಲ್ಲ.
ಇನ್ನೂ ಬಂದಿಲ್ಲ. ಮತ್ತೆ ಏನಾಗ್ತಾ ಇದೆ? ಇನ್ನೂ ನಿಮ್ಮ ಶರೀರದಿಂದ ಆತ್ಮ ಹೊರಗಡೆ ಬಂದಿಲ್ವಾ? ನಿಮ್ಮ ಆತ್ಮ ಶ ಹ್ಮ್
ಹೊಡಿಬೇಕು ಹೊಡಿಬೇಕು, ಆಗ್ತಾಯಿಲ್ಲ, ಹೊಡಿಬೇಕು.
ಅವರೆಲ್ಲ ಹೊಡಿತಾ ಇದ್ದಾರಾ ನಿಮ್ಮನ್ನ?
ನಾನು ಹೊಡಿತಿದ್ರೆ ನನ್ನ ಕೈಲಿ ಆಗ್ತಾ ಇಲ್ಲ, ಹೊಡಿಬೇಕು.
ಓಕೆ, ನೀವು ಅವ್ರನ್ನ ಹೊಡಿಬೇಕು. ನಿಮ್ ನಿಮ್ ಕೈಲಿ ಆಗ್ತಾ ಇಲ್ಲ ಹೊಡಿಯೋದು.
ಹ್ಮ್ ಹ್ಮ್
ಅವ್ರು ಜಾಸ್ತಿ ಜನ ಇದಾರಲ್ವಾ, ಅದಕ್ಕೆ. ಇನ್ನೂ ಒಂದು ಅರ್ಧ ಗಂಟೆ, ಒಂದು ಗಂಟೆ ಮುಂದೆ ಹೋಗಿ, ಒಂದು ಗಂಟೆ ಸಮಯ ಮುಂದೆ ಹೋಗಿ ನೋಡಿ ಏನಾಗ್ತಾ ಇದೆ ನೋಡಿ. ಹ್ಮ್ ನಿಮ್ಮ ಪ್ರಾಣ ಹೋದ ಮೇಲೆ ಆ ಸಮಯದಲ್ಲಿ ಹೋಗಿ, ನಿಮ್ಮ ಪ್ರಾಣ ಶರೀರದಿಂದ ಹೊರಗಡೆ ಬಂತು ಆ ಸಮಯದಲ್ಲಿ ಹೋಗಿ. ನಿಮ್ಮನ್ನ ಸಾಯಿಸಿ ಹಾಕಿದ್ರು ಅವರು. ನೋಡಿ ಇವಾಗ ಏನ್ ಮಾಡ್ತಾ ಇದ್ದಾರೆ ಅವರೆಲ್ಲ ಜನ.
ಹ್ಮ್ ಬೇಗ ಬೇಗ ಎತ್ಕೊಂತಾರೆ ಟೂಲ್ಸ್ ಎಲ್ಲ.
ಬೇಗ ಬೇಗ ಏನ್ ಎತ್ಕೋತಾ ಇದ್ದಾರೆ?
ಟೂಲ್ಸ್ ಎತ್ಕೊಂತಾರೆ.
ಟೂಲ್ಸ್. ಓಕೆ. ಹ್ಮ್ ನೀವು ಹ್ಮ್
ಕಾರಲ್ಲಿ ಹಾಕೊಂಡು ಒಂದು ಕಾರ್ ಹಿಂಗೆ ರಿವರ್ಸ್ ಹೋಗ್ತಾ ಇದೆ.
ಒಂದು ಕಾರು ರಿವರ್ಸ್ ಹೋಗ್ತಾ ಇದೆ. ಓಕೆ,
ಒಂದು ಕಾರು ಮುಂದೆ ಹೋಗಂಗೆ ಪಾಸ್ ಆಗ್ತದೆ ನಂದು.
ಓಕೆ, ಹ್ಮ್ ಸರಿ. ನೀವೆಲ್ಲಿದ್ದೀರಾ? ನಿಮ್ಮ ಶರೀರದಿಂದ ಹೊರಗಡೆ ಇದ್ದೀರಾ? ನಿಮಗದೆಲ್ಲ ಕಾಣಿಸ್ತಾ ಇದೆಯಾ?
ಎಲ್ಲರೂ ಬಿಟ್ಟು ಹೋಗ್ತಾರೆ.
ಹ್ಮ್ ಹ್ಮ್ ಸರಿ. ನಿಮ್ಮ ಅಂತ್ಯ ಸಂಸ್ಕಾರದ ಸಮಯದಲ್ಲಿ ಹೋಗಿ, ನಿಮ್ಮ ಅಂತ್ಯ ಸಂಸ್ಕಾರದ ಸಮಯದಲ್ಲಿ ಹೋಗಿ ನೋಡಿ ಯಾವ ರೀತಿ ನಿಮ್ಮ ಅಂತ್ಯ ಸಂಸ್ಕಾರ ಆಗ್ತಾ ಇದೆ.
ನಮ್ಮ ಅಮ್ಮ ಬಂದಿದ್ದಾನೆ.
ನಿಮ್ಮ ಅಮ್ಮ ಬಂದಿದಾರಾ, ನಿಮ್ಮ ಮಾಮನ?
ನಮ್ಮ ಚಿಕ್ಕ ಮಾಮ ಬಂದಿದ್ದಾರೆ.
ಓಕೆ, ನಿಮ್ಮ ಚಿಕ್ಕ ಮಾಮ ಬಂದಿದ್ದಾರೆ. ಸರಿ, ಅಂತ್ಯ ಸಂಸ್ಕಾರ ಮಾಡೋವಾಗ ಯಾರ್ಯಾರು ಅಳ್ತಾ ಇದ್ದಾರೆ?
ನಮ್ಮಣ್ಣ,
ಹ್ಮ್
ನಮ್ಮಮ್ಮ.
ಹ್ಮ್ ನೀವು ಅವ್ರನ್ನ ಸಮಾಧಾನ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇಲ್ವಾ ಆ ಟೈಮಲ್ಲಿ?
ಆಗ್ತಾ ಇದ್ದಾರೆ.
ಮಾಡ್ತಾ ಇದ್ದೀರಾ. ಓಕೆ, ಅದು ಮಾಡೋದು ಅವ್ರಿಗೆ ಕಾಣಿಸ್ತಾ ಇದೆಯಾ?
ಇಲ್ಲ, ನಮ್ಮ ಅಣ್ಣನಿಗೆ ಹೇಳ್ತಾ ಇದ್ದೀನಿ.
ನಿಮ್ಮ ಅಣ್ಣನಿಗೆ ಹೇಳ್ತಾ ಇದ್ದೀರಾ, ಆದರೆ ಅದು ನಿಮ್ಮ ಅಣ್ಣಂಗೆ ಕಾಣಿಸ್ತಾ ಇದೆಯಾ ಅಥವಾ ಇಲ್ವಾ?
ಅವನು ನಾನು ಹೇಳ್ತಾ ಇದ್ದೀನಿ, ಅವನು ಅರ್ಥ ಮಾಡ್ಕೊಂತ ಇಲ್ಲ.
ನೀವು ಹೇಳ್ತಾ ಇದ್ದೀರಾ, ಅವ್ರು ಅರ್ಥ ಮಾಡ್ಕೋತಾ ಇಲ್ಲ. ಓಕೆ, ಸರಿ. ಯಾಕಂದ್ರೆ ನೀವು ಶರೀರದಿಂದ ಹೊರಗಡೆ ಇದ್ದೀರಾ, ನೀವು ಅವ್ರ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಈಗ, ಅದಕ್ಕೆ ಅವ್ರು ಅರ್ಥ ಮಾಡ್ಕೋತಾ ಇಲ್ಲ. ಏನ್ ಅನ್ನಿಸ್ತಾ ಇದೆ ನಿಮ್ಗೆ? ನೀವು ಹೇಳಿದ್ರು ಅವ್ರು ಕೇಳ್ ಕೇಳ್ತಾ ಇಲ್ಲ. ನೀವು ಇದ್ದೀರಾ, ನೀವು ಶರೀರದಿಂದ ಹೊರಗಡೆ ಕೂಡ ಜೀವಂತವಾಗೇ ಇದ್ದೀರಾ, ಆದ್ರೆ ಅದು ನಿಮ್ಮ ಅಣ್ಣನಿಗೆ ಕಾಣಿಸ್ತಾ ಇಲ್ಲ, ನಿಮ್ಮ ಅಮ್ಮನಿಗೂ ಕಾಣಿಸ್ತಾ ಇಲ್ಲ.
ಹ್ಮ್.
ಅವ್ರ ಹತ್ರ ಯಾವ ರೀತಿ ಅವ್ರ ಹತ್ರ ಹೋಗ್ತಾ ಇದ್ದೀರಾ ನೀವು? ನಡ್ಕೊಂತ ಹೋಗ್ತಾ ಇದ್ದೀರಾ ಅಥವಾ ಯಾವ ರೀತಿ? ನೋಡಿ, ಫೀಲ್ ಮಾಡ್ಕೊಳ್ಳಿ, ಯಾವ ರೀತಿ ಅವ್ರ ಹತ್ರ ಹೋಗ್ತಾ ಇದ್ದೀರಾ.
ನಾನು ಮಾಡ್ಕೊಂಡೆ ಹೋಗ್ತಾ ಇದ್ದೀನಿ.
ಓಕೆ, ನಡ್ಕೊಂಡೆ ಹೋಗ್ತಾ ಇದ್ದೀರಾ. ನಿಮ್ಮ ಅಣ್ಣನ ಹತ್ರನೂ ಹೋಗ್ತಾ ಇದ್ದೀರಾ, ಅಮ್ಮನ ಹತ್ರನೂ ಹೋಗ್ತಾ ಇದ್ದೀರಾ.
ಹ್ಮ್.
ಹೇಳಿ ಅವ್ರಿಗೆ ಅಳ್ಬೇಡ ಅಂತ ಹೇಳಿ.
ಮತ್ತೆ ನಿಂತಿದ್ದಾನೆ ನಮ್ಮಮ್ಮ.
ಹ್ಮ್
ಕರೀತಾ ಇದ್ದೀನಿ, ಕೇಳಿಸ್ತಿಲ್ಲ ಅವನಿಗೆ.
ನೀವು ಕರಿತಾ ಇದ್ದೀರಾ, ಕೇಳಿಸ್ತಾ ಇಲ್ಲ. ಅಮ್ಮನಿಗೂ ಕೇಳಿಸ್ತಾ ಇಲ್ವಾ?
ಇಲ್ಲ, ಇಲ್ಲೇ ಇದ್ದಾನೆ.
Okay okay.
ಪಕ್ಕದಲ್ಲೇ ಇದ್ದಾನೆ.
ಹ್ಮ್ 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 ಸರಿ ಸರಿ. ನಿಮ್ಮ ಅಂತ್ಯ ಸಂಸ್ಕಾರ ಆಯ್ತಾ ನೋಡಿ. ಏನ್ ಯಾವ ರೀತಿ ಮಾಡ್ತಾ ಇದ್ದಾರೆ ನಿಮ್ಮ ಅಂತ್ಯ ಸಂಸ್ಕಾರ ನೋಡಿ.
ಹಾ.
ಏನ್ ಮನ್ ಮಾಡ್ತಾ ಇದ್ದಾರಾ ಅಥವಾ ಹೇಳಿ.
ಹ್ಮ್. ನಮ್ಮ ಅಣ್ಣ ನನ್ನೊಬ್ಬ ನನ್ನ ಎಡಗಡೆ ನಿಂತಿದ್ದಾನೆ.
ನಿಮ್ಮ ಅಣ್ಣ ನಿಮ್ಮ ಎಡಗಡೆ ನಿಂತಿದ್ದಾರೆ. ಓಕೆ.
ನನ್ನ ತಮ್ಮ ನಮ್ಮ ಬಲಗಡೆ ಓದೋದಕ್ಕೆ ಇದ್ದಾನೆ,
ನಿಮ್ಮ ತಮ್ಮ ಬಲಗಡೆ ಏನ್ ಮಾಡ್ತಾ ಇದ್ದಾರೆ?
ಬದುಕುತ್ತಾ ಇದ್ದಾನೆ.
ಓಕೆ ಓಕೆ ಸರಿ. ಆ, ಏನು ಮಣ್ಣು ಮಾಡ್ತಾ ಇದ್ದಾರಾ ಅಥವಾ ಸುಡ್ತಾ ಇದ್ದಾರಾ ನಿಮ್ಮನ್ನ?
ನಮ್
ಯಾವ ರೀತಿ ಅಂತ್ಯ ಸಂಸ್ಕಾರ ಮಾಡ್ತಾ ಇದ್ದಾರೆ?
ನನ್ನ ಅಣ್ಣ ಮಾಡ್ತಾ ಇರೋದು.
ನಿಮ್ಮ ಅಣ್ಣ ಮಾಡ್ತಾ ಇರೋದು. ಓಕೆ, ನೋಡಿ ಏನ್ ಮಾಡ್ತಾ ಇದ್ದಾರೆ ನಿಮ್ಮ ಅಣ್ಣ?
ಅಳ್ತಾ ಇದ್ದಾನೆ.
ಅಳ್ತಾ ಇದ್ದಾರೆ. ಓಕೆ, ನಿಮ್ಗೆ ಏನ್ ಅನ್ನಿಸ್ತಾ ಇದೆ ನಿಮ್ಮ ಅಣ್ಣ ಅಳ್ತಾ ಇರ್ಬೇಕಾದ್ರೆ?
ನನಗೆಲ್ಲ ಬರ್ತಾ ಇದೆ,
ಏನಾಗ್ತಾ ಇದೆ?
ನನಗೆಲ್ಲ ಬರ್ತಾ ಇದೆ.
ನಿಮಗೂ ಅಳು ಬರ್ತಾ ಇದೆ. ಓಕೆ, ಸರಿ ಸರಿ. ಇನ್ನು ಸ್ವಲ್ಪ ಸಮಯ ಮುಂದೆ ಹೋಗಿ. ಅಂತ್ಯ ಸಂಸ್ಕಾರ ಆದ್ಮೇಲೆ ಯಾರು ಮಾಡ್ತಾ ಇದ್ದಾರೆ ನಿಮ್ಮ ಅಂತ್ಯ ಸಂಸ್ಕಾರವನ್ನ? ಯಾರು ಮಾಡಿದ್ರು?
ನಮ್ಮಣ್ಣ
ನಿಮ್ಮ ಅಣ್ಣ. ಓಕೆ
ಮತ್ತೆ
ಓಕೆ.
ಮಹೇಶಣ್ಣ
ಹ್ಮ್ ಹ್ಮ್
ಮತ್ತೆ ಅಮ್ಮ ಇದ್ದಾರೆ,
ಹ್ಮ್ ಹ್ಮ್
ನಮ್ಮ ಆಂಟಿ ಇದ್ದಾರೆ.
ಓಕೆ ಓಕೆ, ಎಲ್ಲ ಅಳ್ತಾ ಇದ್ದಾರೆ. ಸರಿ, ನಿಮ್ಮ ಅಂತ್ಯ ಸಂಸ್ಕಾರ ಆಯ್ತು. ಆದ್ಮೇಲೆ ಅವರೆಲ್ಲ ಮನೆಗೆ ಹೋಗಿದ್ದಾರೆ, ಹೋಗ್ತಾ ಇದ್ದಾರೆ. ಆಗ ನೀವು ಎಲ್ಲಿದ್ದೀರಾ?
ನಾನು ನಾನು ಮನೆ ಹತ್ರ ಬರ್ತಾ ಇದ್ದೀನಿ.
ನೀವು ಮನೆ ಹತ್ರ ಬರ್ತಾ ಇದ್ದೀರಾ. ಸರಿ, ನಿಮ್ಮ ಆತ್ಮ ಕಲರ್ ನೋಡಿ. ನಿಮ್ಮ ಒಂದು ಆ ಶರೀರದಿಂದ ಹೊರಗಡೆ ಬಂದಿರೋ ನಿಮ್ಮ ಒಂದು ಆ ಪ್ರಾಣ ಕಲರ್ ಯಾವ ಕಲರ್ ಇರ್ಬೋದು? ಯಾವ ಕಲರ್
ನನಗೆ ಕೆಂಪು ಕಲರ್ ಕಾಣಿಸ್ತಾ ಇದೆ,
ಯಾವ ಕಲರ್ ಕಾಣಿಸ್ತಾ ಇದೆ?
ಕೆಂಪು ಕಲರ್ ಕಾಣಿಸ್ತಾ ಇದೆ.
ಓಕೆ ಓಕೆ, ಕೆಂಪು ಕಲರ್ ಕಾಣಿಸ್ತಾ ಇದೆ. ಓಕೆ, ಸರಿ. ಹಾ, ಇವಾಗ ನೀವು ಕೂಡ ಅವರು ಅವರ ಹಿಂದೆ ಹಿಂದೆ ಹೋಗ್ತಾ ಇದ್ದೀರಾ, ಮನೆ ಕಡೆ ಹೋಗ್ತಾ ಇದ್ದೀರಾ?
ಹ್ಮ್
ಸರಿ, ನೀವು ಅವರನ್ನ ಮಾತಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ?
ಹ್ಮ್
ಕೇಳಿಸ್ತಾ ಇದೆಯಾ ಅವ್ರಿಗೆ?
ಇಲ್ಲ.
ಕೇಳಿಸ್ತಾ ಇಲ್ಲ. ಸರಿ, ಹಾಗೆ ಹೋಗ್ತಾ ಇರಿ. ಹೋದ್ರ ಮನೆಗೆ?
ಹ್ಮ್
ಅವರೆಲ್ಲ ಏನ್ ಮಾಡ್ತಾ ಇದ್ದಾರೆ?
ಹ್ಮ್ ಎಲ್ಲ ಕುತ್ಕೊಂಡು ಅಳ್ತಾ ಇದಾರೆ.
ಎಲ್ಲ ಕೂತ್ಕೊಂಡು ಅಳ್ತಾ ಇದ್ದಾರೆ. ಓಕೆ,
ಆಮ್ಯಾಕ
ಮನೆ ಹತ್ರ. ಹ್ಮ್ ಹ್ಮ್
ನಮ್ಮ ಚೇರ್ ಮೇಲೆ ಕೂತಿದ್ದಾನೆ ಆಚೆ.
ನಿಮ್ಮ ಅಣ್ಣ ಚೇರ್ ಮೇಲೆ ಕೂತಿದ್ದಾರೆ. ಓಕೆ.
ನಮ್ಮ ನೀನು ನನ್ನ ನನ್ನ ಇಬ್ಬರು ಬಂದಿದ್ದಾನೆ ಅಲ್ಲಿ.
ಹ್ಮ್ ಓಕೆ.
ನಮ್ಮ ಅಣ್ಣ ಫೋನ್ ಕರ್ತಿದ್ದಾನೆ.
ಹ್ಮ್
ನನ್ನ ತಮ್ಮ ಇಲ್ಲಿ ಬಂದ.
ಹ್ಮ್ ಸರಿ. ಈಗ ನಿಮ್ಮ ತಗೊಂಡು ಇನ್ನೂ ಸ್ವಲ್ಪ ಮುಂದೆ ನಿಮ್ಮನ್ನ ಆತ್ಮ ಆತ್ಮಲೋಕಕ್ಕೆ ಹೋಗ್ಲಿಲ್ವಾ ನೀವು? ಕರೆಯೋದಕ್ಕೆ ಯಾರಾದ್ರೂ ಬಂದಿದಾರ ನೋಡಿ, ಆ ಸಮಯದಲ್ಲಿ ಹೋಗಿ.
ಹ್ಮ್
ಯಾರು ಬಂದ್ರು?
ನಮ್ಮ ಅಕ್ಕ.
ಯಾರು ಬಂದಿದ್ದಾರೆ?
ನಮ್ಮ ಅಕ್ಕ.
ನಿಮ್ಮ ಅಕ್ಕ ಬಂದಿದ್ದಾರೆ. ಯಾವ ಫಸ್ಟೇ ತೀರ್ ಹೋಗಿದ್ರಾ ನಿಮ್ಮ ಅಕ್ಕ?
ಆ,
ಓಕೆ, ನಿಮ್ಮ ಅಕ್ಕ ನಿಮ್ಮನ್ನ ಕರೆಯೋದಕ್ಕೆ ಬಂದಿದ್ದಾರೆ. Okay, very good. ಸರಿ, ನಿಮ್ಮ ಅಕ್ಕನ ಜೊತೆ ನೀವು ಹೋಗ್ತಾ ಇರಿ, ಆತ್ಮಲೋಕಕ್ಕೆ ಹೋಗಿ. ಯಾವ ರೀತಿ ಹೋಗ್ತಾ ಇದ್ದೀರಾ?
ಹ್ಮ್.
ಯಾವ ಕಡೆ ಹೋಗ್ತಾ ಇದ್ದೀರಾ? ಹೇಗೆ, ಯಾವ ರೀತಿ ಹೋಗ್ತಾ ಇದ್ದೀರಾ?
ನಮ್ಮ ಅಕ್ಕ ಬಂದು ಕೈ ಹಿಡ್ಕೊಂಡು
ಹ್ಮ್ ನಿಮ್ಮ ಅಕ್ಕ ಬಂದು ಕೈ ಹಿಡ್ಕೊಂಡು
ಕರ್ಕೊಂಡು ಹೋಗ್ತಾರೆ.
ಕರ್ಕೊಂಡು ಹೋಗ್ತಾ ಇದ್ದಾರೆ. ಯಾವ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ?
ಇದು ಯಾವುದು ಗೊತ್ತಿಲ್ಲ.
ಓಕೆ, ಯಾವುದೋ ಗೊತ್ತಿಲ್ಲ ನಿಮ್ಗೆ. ಅವ್ರು ಆದ್ರೆ ಅವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಓಕೆ, ಸರಿ, ಅವ್ರ ಜೊತೆ ಹೋಗಿ. ಈಗ ನಿಮ್ಮ ಧ್ಯಾನ.